ಏ ಹಿಂಗ್ಯಾಕ್ ಮಾಡತ್ತದಿ? ದಿನ ಒಂದ್ ಎಂಟ್ ಲೀಟರ್ ಹಾಲ್ ಹಿಂಡತಿ, ಎಂಟ್ ದಿವ್ಸ ಆತ್ ಹಾಲ ಹಿಂಡಿಲ್ಲ. ಒಂದ್ ಲೀಟರ್ ಕುಡ್ ಚಾ ಕುಡ್ತೇಕ್ ಇವತ್ತ. ಇಲ್ಲ ಹಿಂಗ್ ಮಾಡಾಕತ್ತಿ ಅಂದ್ರ ಡಾಕ್ಟರ್ನ ಕರ್ಸ್ತಾನ ನೋಡ.
ಏನಪ್ಪ ನಿಂದ್ರವಾಳ
ನಿಂದ್ರವಾಳ. ಏ
ಫೋನ್ ಹಚ್ಚುನ್ ತಡಿ, ಫೋನ್ ಹಚ್ಚಿ.
ಫೋನ್ ಹಚ್ರಿ.
ನಮ್ಮ ಎಮ್ಮಿನ ಹಿಂಡ್ವಲ್ದ್ರಿ, ಎಂಟು ದಿವ್ಸ ಆತ್ರಿ. ಹಾ, ಉಂಟು ಬರ್ಬೇಕ್ರಿ ನೀವು, ಲಘು ಜಲ್ದಿ ಬರ್ಬೇಕ್ರಿ. ಹಾ.
ಬರ್ರಿ ಸಾಹೇಬ್ರ, ದೇವ್ರ ಬಂದಂಗ ಬಂದ್ರ ನೋಡ್ರಿ. ಎಂಟ್ ದಿವ್ಸ ಆತ ಹಾಲ ಕುಡ್ವಾದ್ರಿ ಎಮ್ಮಿ, ನೋಡ್ ಬರ್ರಿ ಒಂದ್ ಜರ ರೀ.
ಆ ನಿಮ್ ಗುಚ್ಚಿ ಹೊಯ್ಲಾಕ್ ಬರೋದು
ಎಮ್ಮಿ ಹಿಂಡವಲ್ದ್ರಿ, ಎಮ್ಮಿ ಹಿಂಡವಲ್ದ್ ಬರ್ರಿ.
ಏನ್ ಹಿಂಡ್ವಲ್ದ್ರಿ ಮಾರ,
ಅದ್ರಂದ ಸ್ಪೆಷಲಿಸ್ಟ್ ಅದನ್ನ.
ಏನ್ ಹುಚ್ಚಿಗಿಚ್ಚದ ನಾನು ಎಮ್ಮಿ ನೋಡ್ಲಕ್ ಬಂದಾನ, ನನ್ನ ನಮ್ನ ನೋಡ್ಲಕ್ ಬಂದಾನ, ಹೆಂಗ್ ಏನಿದ ಮತ್ ಸ್ಪೆಷಲ್ ಇಟ್ಟತ.
ಯಾನ ತಿಳಿವಲ್ದ ಮಾರ ಡಾಕ್ಟರ್ದ. ಹಾ,
ಬನ್ನಿ ಬನ್ನಿ ಅಂದ್ರ ತಂದಿನ ಜೋಡ್ನ.
ಡಾಕ್ಟರ್ ಯಾನ
ಯಾನಿವ ಈ ಡಾಕ್ಟರ್ ಅದಾನ, ಏನದಾನ ಮಾಡಕ್ ಬಾ ಅಂದ್ರ ಪಿಶಿ ಕೈ ಹಾಕೊಂಡ್ ಬರತಾನ
ಯಾರ್ ಗೊತ್ತ, ಹಿಂಗ್ ಓಡಿ ಬರತ್ತ ಮತ್ತ ಅದು.
ನೋಡ್ಲ ಅವನ.
ಹ್ಮ್ ಈಗಿನ ಡಾಕ್ಟರ್ ಹಿಂಗ ಕೈ ಹಾಕೊಂಡ್ ಬರತ್ತ ಇಲ್ಲ ನಮ್ ಕಡೆನ.
ಕಟ್ರಿ ಎಮ್ಮಿ ಕಟ್ರಿ.
ಯಾನ್ರಿ ನೀವು ನನ್ನ ನಮ್ಮನ್ ಚೆಕ್ ಮಾಡ್ತೀರ ಏನ್ ಎಮ್ಮಿ ಚೆಕ್ ಮಾಡ್ತೀರ?
ಏ ಎಮ್ಮಿ ಚೆಕ್ ಮಾಡೋದೈತಿ, ಅದಕ್ಕ
ಹಾ ಮತ್ತ
ಮತ್ತ ಅದನ್ನೇ ತಕೊಂಡ್ರಿ,
ಸ್ಪೆಷಲ್ ಸ್ಪೆಷಲ್ ಡಾಕ್ಟರ್ ಬಂದಿನ, ಅದ ಚೆಕ್ ಮಾಡ್ತನ.
ಪಿಶಿ ಎದಕ್ ಹಾಕೊಂಡರಿ?
ಕಟ್ರಿ ಎಮ್ಮಿ ಕಟ್ರಿ.
ಹಿಂಗ್ ಚೆಕ್ ಮಾಡ್ತಾರ ನೋಡಿ ಮಾರ.
ಅದ ಹಾಲ್ ಹಿಂಡ್ವಾದ್ರಿ.
ಹಾಲ್ ಹಿಡ್ಬ ಏನ್ ಹಿಂಗ್ ಮಾಡತ್ತಲ್ಲ ಚೆಕ್ ಮಾಡ.
ಏಯಪ್ಪ ಡಾಕ್ಟರ್ ಯಾರಿವ?
ಈ ಎಮ್ಮಿ ದಿವ್ಸ ಎಟ್ ಲೀಟರ್ ನೀರ್ ಕುಡಿತೈತಿ?
ಎರಡ್ ಲೀಟ್ರ?
ಎರಡ ಲೀಟರ್ ಕುಡ್ದೈತಿ.
ಹಾ
ಅದಕ್ಕ ಹಿಂಡುವ ಅದ ಇದು.
ಮತ್ ಎರಡ್ ಲೀಟರ್ ಕುಡಿಸ್ಬೇಕ.
ದಿವ್ಸ ಏನ್ರ ಶಂಬರ್ ಲೀಟರ್ ನೀರ್ ಕುಡಿಸ್ಬೇಕ, ಆಯ್ತು ಹಿಂಡತೈತಿ ಅದ.
ಯಾನ್ ಹೇಳ್ರಿ?
ಇದಕ್ಕ ಶಂಬರ್ ಲೀಟರ್ ನೀರ್ ಕುಡಿಸಿದ್ರ ಆಯ್ತು ಎಂಟ್ ಲೀಟರ್ ಹಾಲ್ ಹಿಂಡತೈತಿ.
ಆ
ಶಂಬರ್ ಇಡ್ರಿ
ಹಾ, ಅಂತ
ಏಯಪ್ಪ ಯಾನ್ರಿ ನಮ್ಗ ಕುಡ್ಲಾಕ ನೀರ್ ಇಲ್ರಿ, ಇನ್ನು ಎಮ್ಮಿಗ್ ಸಾಂಬಾರ್ ಲೀಟ್ರ್ ಎಲ್ಲಿ ತರದ್ರಿ?
ನಮಗ ಇಲ್ರಿ ಕುಡ್ಯಾಕ ಹೆಂಗಿದೆ
ಅಂತ ಸ್ಪೆಷಲಿಸ್ಟ್ ಎಮ್ಮಿ ಐತಿದ, ಡಾಕ್ಟರ್ನು ಸ್ಪೆಷಲಿಸ್ಟ್ ಅದಾನ.
ಮರ ಡಾಕ್ಟರ್ ಯಾವ
ಮೆಂಟಲ್ ದನಲ್ರಿ ಇವ, ಸುಮ್ಮ ಕರ್ಸಿದ್ರಿ ಅವನ್ರಿ.
ಓ ಹೋ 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 ಗುಳಿಗೆ ಬರ್ದು ಕೊಡ್ತೀನಿ ಬರ್ಲಿ.
ಅಂತವ್ರಿ ಗುಳಿಗೆ ಬರ್ದು ಕೊಟ್ಟ ನೋಡ್ರಿ.
ನೋಡ್ರಿ ನೋಡು.
ಒಂದು ಹೆಚ್ಚಿನ
ಹಿಂಗ್ಯಾಕ್ ಕುಂಟ್ಲಾತ್ರಿ?
ಬೆಳತಂತಕ ಎಮ್ಮಿ ಒದ್ದತ್ರಿ.
ಏನ್ ಬ್ಯಾತ ಏನ್ ಬ್ಯಾತನಕ ಮಗಲಾಗ ಬಿಟ್ಕೊಂಡ್ ಮನ್ಕೋತೇನ ಅದನ್ನ?
ಮಳ್ ಡಾಕ್ಟರ್ ಅದನ್ಲ, ಎಂತ ಮಳ್ ಡಾಕ್ಟರ್ ಅದಿ?
ಅದ್ರಂದ ಸ್ಪೆಷಲಿಸ್ಟ್ ಡಾಕ್ಟರ್ ಅದನ್ನ.
ಆತಾತ್ರಿ, ಹೊಟ್ಟೆ ಎಮ್ಮೆ ಒದಿಬಾರ್ದ್ರಿ, ಮತ್ತ ಹಾಲು ಹಿಂಡ್ಬೇಕ್ರಿ ಅಂತ ಗುಳಿಗೆ ಬರ್ದ್ ಕೊಡ್ರಿ.
ಹಾ, ಅಂತ ಗುಳಿಗೆ ಬರ್ದ್ ಕೊಡ್ಲೆ?
ಹಾ ರೀ,
ಹಾ ರೀ, ನೋಡೋಣ ಹ್ಯಾಂಗ್ ಸ್ಪೆಷಲ್ ಐತೆ ನೋಡ್ತೀವ್ರಿ.
ಗುಳಿಗೆ ಬರ್ದು ಕೊಡ್ರಿ ಬಡಕ್ನ.
ಬರ್ರಿ ಬರ್ರಿ.
ಏನ್ರ ಮನುಷ್ಯರದು ಬರ್ದು ಬರ್ದು ಕೊಟ್ಗಿದ್ದಾನ ನೋಡ.
ಯಾರು ಗೊತ್ತು ಅಂತ ಸ್ಪೆಷಲ್
ಎಮ್ಮಿಗೆ ಏನ್ರ ಆಗಿತ್ತ?
ಗುಳಿಗೆ ಬರ್ದಿನಿ, ಫಸ್ಟ್ ಕ್ಲಾಸ್ ಗುಳಿಗೆ ಅದಾವ, ಅಗದಿ ಭಾರಿ ತುಟ್ಟಿವ.
ಎಲ್ಲಿ ಸಿಗ್ತಾವ್ರಿ?
ಏನ್ ಸಿಗ್ತಾವ್ರಿ ಇವ?
ಇವ ಮಹಾರಾಷ್ಟ್ರ ಜಿಲ್ಲಾದಾಗ ಸಿಗ್ತಾವ, ಇಲ್ಲಿ ಇಲ್ಲಿ ಸಿಗಲ್ಲ.
ಮಹಾರಾಷ್ಟ್ರ ಜಿಲ್ಲಾದ.
ಮಹಾರಾಷ್ಟ್ರ ಜಿಲ್ಲಾಕ್ ಹೋಗ್ಬೇಕ.
ಮಹಾರಾಷ್ಟ್ರಕ್ಕೆ ಹೋಗ್ಬೇಕ್ರಿ ಏನ?
ಹಾ,
ಈ ಕಡೆ ಬಾ. ಯಾನು ಅಣ್ಣ, ಮಹಾರಾಷ್ಟ್ರ ಜಿಲ್ಲಾ ಆತಾನು, ಮಹಾರಾಷ್ಟ್ರ ರಾಜ್ಯ ಅಲ್ಲದ.
ಡಾಕ್ಟ್ರ ಡಾಕ್ಟ್ರ ಅಂತ ಆಡೋದು ಮಳೆ ಸ್ಪೆಷಲ್ ಇರತ್ತನ್ ಮತ್ತೆ.
ಯಾಂದ ಇರುವುದಕ್ಕ ಹೆಂಗ ಅದಕ್ಕ ಬಾ, ಹೋಗುನು ಬಾ.
ಇಡಿ ಇಡಿ.
ಏಯ್ ಇಲ್ಲಿ ಬರ್ಲ. ಫೀ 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 ಕೊಡ್ರಿ ಫೀ.
ಹಾ ಪೀರಿ.
ಹಾ ಹಾ ಬೀರ್ ಬೀರ್
ಏ ಮೆಂಟಲ್ ಗಿಂಟಲ್ ಅದ್ರ ಅದಕ್ಕ ಬೆಳ್ತಾನ ಎಮ್ಮೆ ಓದೈತ್ ನಿಮಗ. ರೊಕ್ಕ ರೊಕ್ಕ ರೊಕ್ಕ.
ಯಾನ್
ಎಷ್ಟಾಗೈತ್ರಿ?
ಆ ದೋನ್ಶೆ ದೋನ್ಶೆ.
ಈ ಎಷ್ಟಾಗೈತ್ರಿ?
ದೋನ್ ಸರಿ
ದೋನ್ಶೆ ತಗೋ. ಸ್ಪೆಷಲ್ ಡಾಕ್ಟರ್ ಅದನ್ ದೋನ್ಶೆ ಮಾಡಾಯ್ತನು ಮತ್ತೆ.
ಸ್ಪೆಷಲ್ ಸ್ಪೆಷಲ್ ಅದನ್ ಡಾಕ್ಟರ್.
ತಗೋಲಿ,
ನಮ್ತಿಗ್ ಶಂಬರ್ ಅದ, ಹೆಂಗ್ ಮಾಡೋದು?
ಕಿಶಾಗಿದ್ದಾಟೆ ಕೊಡಮ. ಮತ್ ಮತ್ತೊಮ್ಮೆ ಬಂದ ನೋಡು.
ಶಂಬರ್ ಅದ ನೋಡ್ರಿ.
ದೋನ್ಶೆ ದೋನ್ಶೆ.
ದೋನ್ ಇಲ್ರಿ, ಅಟ್ಟಾರೆ ಮುಂದಿನ ಸಲ ಕೊಡ್ತೇನ್ರಿ.
ಆಟ ತಗೋರಿ.
ಮುಂದಿನ ಸಲ ಕೊಡ್ತ್ಯಾ?
ಸ್ಪೆಷಲ್ ಅದ್ರ
ಹಾ ರೀ.
ಅದಕ್ಕ ಸ್ಪೆಷಲ್ ಡಾಕ್ಟರ್ ಅತ್ತಾರ ಇವಂಗ. ಉದ್ರಿ ಮಾಡ್ತಾನ ನಾನ.
ಆಯ್ತ.